ಸಿದ್ದರಾಮಯ್ಯನವರು ನನಗೆ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲೂ ನಾನು ಒದ್ದಾಡುತ್ತಿದ್ದೇನೆ, ಬೊಕ್ಕಸ ಬರಿದಾಗಿದೆ, ಆದ ಕಾರಣ ಈ ಇನ್ನೂರು ಕೋಟಿ ಮುನ್ನೂರು ಕೋಟಿ ಹಣವನ್ನು ನಾನು ಮೆಟ್ರೋಗೆ ಕೊಡಲಾರೆ ಎಲ್ಲಾದರೂ ಹೇಳಿದ್ದಾರೆ ಅಂತ ಒಂದೇ ಒಂದು ದಾಖಲೆ ಇದ್ದರೆ ಆಮೇಲೆ ನಾವು ಮಾತಾಡೋಣ. ಎನಿಬಡಿ ನನ್ನ ನನ್ನ ಚಾನಲ್ಗೂ ನೀವು ಕರೆ ಮಾಡ್ಬೋದು, ರಮಾಕಾಂತ್ ನಾನು ನೋಡಿದ್ದೀನಿ, ಇದನ್ನು ಚೆಕ್ ಮಾಡಿದ್ದೀನಿ, ಈ ಥರ ಅಲ್ಲ ಅಂಥೇಳಿ ಯಾರು ಬೇಕಾದರೂ ಹೇಳಿ. ಇಂಥ ಕಾಲಘಟ್ಟದಲ್ಲೂ ನಾವು ತೀರಾ ಬಾಲಿಶವಾಗಿ ಕಾಂಗ್ರೆಸ್ ಮೇಲೆ B J P, B J P ಮೇಲೆ ಕಾಂಗ್ರೆಸ್, ಇಬ್ಬರು ಅಂತವ್ರೆ, ಇಬ್ಬರು ಆ ಕೆಲಸ ಮಾಡ್ತಿದ್ದಾರೆ ಇಲ್ಲಿ. ಇವ್ರು ಕೇಳ್ಬಿಟ್ರೆ ಬಿಜೆಪಿ ಅವ್ರು ಮಾಡ್ ಮಾಡ್ತಿರೋದ್ರಿ ಸೆಂಟ್ರಲ್ ಗೌರ್ಮೆಂಟ್ ಅಂದ್ಬಿಡ್ತಾರೆ, ಅವ್ರು ಕೇಳಿದ್ರೆ ಇಲ್ಲ ಇಲ್ಲ ಕಾಂಗ್ರೆಸ್ ಅವ್ರು ಮಾಡ್ತಿರೋದು ಅಂತಾರೆ. ಎಲ್ಲದಕ್ಕೂ ಸುತ್ತಿ ಬಳಸಿ ಗ್ಯಾರಂಟಿ ಯೋಜನೆ, ಗ್ಯಾರಂಟಿ ಯೋಜನೆ, ಗ್ಯಾರಂಟಿ ಯೋಜನೆ. ಹೇಗಿದೆ ಉತ್ಕರ್ಷ್?
ಸರ್ ನೋಡಿ, ಬಹಳ ಸ್ಪಷ್ಟ, ನೀವು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ದೀರಾ.
ಹ್ಞೂ
ಈಗ ನಮಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೊಂದು ಚಾಳಿ ಇದೆ, ಏನೇ ಸಮಸ್ಯೆ ಆದರೂ ಕರ್ನಾಟಕದಲ್ಲಿ ಅದಕ್ಕೆ ನೇರ ಕೇಂದ್ರ ಸರ್ಕಾರ ಹೊಣೆ ಅಂತ ಹೇಳ್ತಕ್ಕಂಥದ್ದು ಇರಲಿ, ಅದು ಅವರ ರಾಜಕೀಯ ದುರುದ್ದೇಶ.
ಹ್ಞೂ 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 ಹ್ಞೂ
ಈಗ ಅವರು ಮೆಟ್ರೋವನ್ನ ಒಂದು ಸಾರಿಗೆ ವ್ಯವಸ್ಥೆಯಾಗಿ ನೋಡ್ತಾರೆ, ಅವ್ರ ಬೊಕ್ಕಸಕ್ಕೆ ದುಡ್ಡು ಬರೋ ಒಂದು ಅದೊಂದು ರೀತಿಯ ಆದಾಯದ ಸೋರ್ಸ್.
ಹ್ಞೂ ಎಷ್ಟು ಕೊಡ್ತಾ ಇದ್ರೆ ಮೆಟ್ರೋಯಿಂದ ಎಷ್ಟು ಕೊಡ್ತಾ ಇದೆ ಆದಾಯ?
ಆದ್ರೆ ನಮಗ್ ಬಿಜೆಪಿ ಅವ್ರಿಗೆ ನಾ
ಮೆಟ್ರೋ ಯಾರು ಕೊಡ್ತಾರೆ ದುಡ್ಡನ್ನ?
ಅಲ್ಲ ಅಲ್ಲಲ್ಲ ಅದು ಶೇರ್ ಇದೆ ಸರ್, ಅದ್ರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇದೆ.
ಏ ಅದು ಬೇರೆ ಥರ ಇದೆ ಉತ್ಕರ್ಷ್.
ಅಲ್ಲಲ್ಲ ಸರ್, ಅದನ್ನೇ ಹೇಳಿದ್ದು.
ಇದು ಸರ್ಚ್ ಮಾಡಲಿ ಜನ, ಅಲ್ಲಿರೋದು ಏನಂತ ಗೊತ್ತಾ Utkarsh?
ಹೌದು
As per my knowledge is concern, ನಾನು ಇದನ್ನು ದಿನೇಶ್ ಅವ್ರ ಮುಂದೆ ಹೇಳ್ಬಿಡ್ತೀನಿ. ಅವ್ರು ಏನು ಮಾಡ್ತಿದ್ದಾರೆ, ಆದಾಯವನ್ನು ಇಟ್ಕೊಂಡು ಮೆಟ್ರೋದ ಮುಂದುವರೆದ ಅಭಿವೃದ್ಧಿಗೆ, ಮೆಟ್ರೋದ ಮುಂದಿನ ಯೋಜನೆಗಳಿಗೆ ಆ ಹಣವನ್ನು ಅವ್ರು ಹಾಕೋತಾರೆ.
ಹೌದು ಸರ್, ಈಗ ಅದನ್ನೇ ಯಾಕಂದ್ರೆ ಲಾಸ್ಟ್ ಟೈಮ್ ಮೆಟ್ರೋ ಬಂದಾಗ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ನಮ್ದು ಅರವತ್ತು ಪರ್ಸೆಂಟ್ ಪಾಲಿದೆ ನಮ್ದು ಮೆಟ್ರೋ ಅಂತ.
ಓಕೆ, ಯೋಜನೆಗಳಿಗೆ ನಾವು ಕೊಡ್ತೀವಿ.
ಎಸ್,
ಈಗ ಅದು ಹೆಂಗ್ ಗೊತ್ತಾ, ಮೇಂಟೆನೆನ್ಸ್ಗೆ ಯಾರು ಕೊಡ್ಬೇಕಲ್ಲಿ, ಅವ್ರ ಖರ್ಚು ಸಂಬಳಕ್ಕೆ ಯಾರು ಕೊಡಬೇಕು, ಇದನ್ನೇನು ಮಾಡ್ತಾರೆ ಅವರವರೇ ಇಟ್ಕೊಂಡು ಅವರವರೇ ಅಭಿವೃದ್ಧಿ ಮಾಡ್ತಿರೋದು.
ಅಲ್ಲ ಅದನ್ನೇ ಸರ್, ನಾನು ಅದನ್ನ
ಅದು ರಾಜ್ಯಕ್ಕೆ ಏನು ಅಂದ್ರೆ ನಮ್ಮ ನಮ್ಮ ರಾಜ್ಯದಲ್ಲಿ ಒಂದು ಮೆಟ್ರೋ ಇದೆ, ನಮ್ಮ ಜನಕ್ಕೆ ಸ್ವಲ್ಪ ಒಂದು ಅನುಕೂಲಕರ ಒಂದು ವ್ಯವಸ್ಥೆ ಇದೆ ಅಂತ ಅಷ್ಟು ಬಿಟ್ಟುಬಿಟ್ರೆ ಇದು ಅವ್ರಿಗೂ ಕೊಡಲ್ಲ ಇವ್ರಿಗೂ ಕೊಡಲ್ಲ ಅವರು.
ಅಲ್ಲ ನಾನು ಅದನ್ನೇ ಹೇಳಕ್ ಬಂದೆ ಸರ್. ಮೆಟ್ರೋ ನಮಗೆ ನಾವು ನೋಡ್ತಕ್ಕಂಥ ದೃಷ್ಟಿಕೋನ ಏನು ಅಂತಂದ್ರೆ, ಬೆಂಗಳೂರಿನಲ್ಲಿ ಅನೇಕ ಮಧ್ಯಮ ವರ್ಗದ ಜನ, ವಿದ್ಯಾರ್ಥಿಗಳಿಗೆ ಅದೊಂದು ಜೀವನ ಅವರ ನಡೆಸಲಿಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಒಂದು ಸಾರಿಗೆ ವ್ಯವಸ್ಥೆ.
ಹ್ಞೂ ಓಕೆ, ಕರೆಕ್ಟ್. ಹ್ಞೂ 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 ಹ್ಞೂ
ಈಗ ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ನವ್ರು ಏನೇ ಆದ್ರೂ ಕೇಂದ್ರದ ಮೇಲೆ ಬೊಟ್ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಹ್ಞೂ
ಈಗ ನೀವು ಹೇಳಿದ್ರಿ ಫೇರ್ ಫಿಕ್ಸೇಷನ್ ಕಮಿಟಿ ಬಗ್ಗೆ, ನಾನು ರೆಕಾರ್ಡ್ಸ್ ಅಂತ ತೆಗಿತಿದ್ದೆ.
ಹೌದು.
ಇದೇ ಪ್ರಶ್ನೆ ಯಾರೋ ಒಬ್ರು ಲೋಕಸಭೆಯಲ್ಲಿ ಕೇಳಿದಂತ ಸಂದರ್ಭದಲ್ಲಿ ನಾನು ಓದ್ಬಿಡ್ತೀನಿ.
ಹ್ಞೂ ಹ್ಞೂ
The Metro Act is not self executing.
ಹ್ಞೂ ಹ್ಞೂ
It is true that metro operations fall under the Metro Railways Act two thousand two.
Correct.
What Congress does does not disclose is this crucial fact. ಏನು ಅಂತಂದ್ರೆ, ಹೌದು ಅದನ್ನೇ sir.
ಅದರಲ್ಲಿರೋ ಮೂವತ್ತೇಳನೇ ನಿಯಮ ಓದು. Fair fixation two thousand two ನಲ್ಲಿ ಮೂವತ್ತೇಳನೇ ನಿಯಮ ಏನು ಹೇಳುತ್ತೆ ಅಂತ ಹೇಳಿ ನಾನು.
Yes, a fair fixation committee is constituted by the union government only upon a formal request from the state government.
hmm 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 Correct.
This has been explicitly clarified by the Ministry of Housing and Urban Affairs in reply to a Lok Sabha question.
hmm Okay.
ಹಾಗಾದ್ರೆ ಇದನ್ನ ಹೇಳ್ಬೇಕಲ್ಲ ಕಾಂಗ್ರೆಸ್ ಅವರು.
ಹ್ಮ್
ಏಕಾಏಕಿ ಇವ್ರೇನ್ ಹೇಳಿದ್ರು, ಈಗ ಕಾಂಗ್ರೆಸ್ ವಕ್ತಾರ ಕುತ್ಕೊಂಡು ಫೇರ್ ಫಿಕ್ಸೇಷನ್ ಕಮಿಟಿ ಒಂದು ಇಂಡಿಪೆಂಡೆಂಟ್ ಬಾಡಿ ಅಂತ.
ಹ್ಮ್
ನೀವು ಇಲ್ಲಿಂದ ನೀವು ಹೇಳಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಅಲ್ಲಿ ಫಾರ್ಮುಲೇಷನ್ಸ್ ಅಂತ ತರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಆಯ್ತು ಸರಿ, ಈಗ ಕೇಂದ್ರ ಸರ್ಕಾರ ಜಾಸ್ತಿ ಮಾಡ್ತೀನಿ ಅಂತ ಇಟ್ಕೊಳ್ಳೋಣ. ಈಗ ಬರೋಕ್ಕಿಂತ ಮುಂಚೆ ಬೇರೆ ಬೇರೆ ರಾಜ್ಯಗಳಲ್ಲಿ ಮೆಟ್ರೋ ದರ ಎಷ್ಟು ಜನ ಬರ್ಕೊಂಬಂದೆ, ಒಂದು ಚೀಟಿ ಮಾಡ್ಕೊಂಬಂದೆ.
ಹ್ಮ್ ಹ್ಮ್
ಪ್ರತಿ ಐವತ್ತು ಕಿಲೋಮೀಟರ್ ಬೆಂಗಳೂರಿನಲ್ಲಿ ತೊಂಬತ್ತೈದು ರೂಪಾಯಿ ಇದೆ ಅಲ್ವಾ, ದೆಹಲಿಯಲ್ಲಿ ಅರವತ್ತೈದು ರೂಪಾಯಿ ಇದೆ, ಹೈದರಾಬಾದ್ ಅಲ್ಲಿ ಸಿಕ್ಸ್ಟಿ ನೈನ್, ಚೆನ್ನೈಯಲ್ಲಿ ಐವತ್ತು ರೂಪಾಯಿ, ಮುಂಬೈಯಲ್ಲಿ ಎಂಬತ್ತು ರೂಪಾಯಿ, ವೆಸ್ಟ್ ಬೆಂಗಾಲ್ ಅಲ್ಲಿ ಕೇವಲ ಇಪ್ಪತ್ನಾಲ್ಕು ರೂಪಾಯಿ, ಲಕ್ನೋದಲ್ಲಿ ಅರವತ್ತು ರೂಪಾಯಿ, ಕೊಚ್ಚಿಯಲ್ಲಿ ಅರವತ್ತು ರೂಪಾಯಿ.
ಹ್ಮ್ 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 ಹ್ಮ್
ಈಗ ಹಾಗಾದ್ರೆ ಕರ್ನಾಟಕದಲ್ಲಿ ಮಾತ್ರ ಯಾಕೆ ಜಾಸ್ತಿ ಆಗ್ತಾ ಇದೆ? ಈಗ ಹಂಗಿದ್ದಿದ್ರೆ ವೆಸ್ಟ್ ಬೆಂಗಾಲ್ದಲ್ಲಿ ಚುನಾವಣೆ ಬರೋದಿದೆ, ತಮಿಳ್ನಾಡಲ್ಲಿ ಚುನಾವಣೆ ಬರೋದಿದೆ, ಅಲ್ಲಿ ನಾವು ಹೈಕ್ ಮಾಡಿ ನಮ್ಮ ರಾಜಕೀಯ ಬೆಳೆಗಳು ಬೇಯಿಸ್ಕೋಬೋದಾಗಿತ್ತಲ್ಲ.
ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಮಾತ್ರ ಯಾಕೆ ಈ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ, ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಏನ್ ಸ್ಟೇಟ್ ಗೌರ್ಮೆಂಟ್ ಇದೆ, ಅವರೊಂದು ಪ್ರಪೋಸಲ್ ಅನ್ನ ಕಳಿಸಿದ್ದಾರೆ.
ಹ್ಮ್
ನಾನು ಅದನ್ನ ಓದ್ತೀನಿ ನೋಡಿ, ನನಗೆ ಆ ಡಾಕ್ಯುಮೆಂಟ್ ತೆಗಿತಾ ಇದೆ, ಇಲ್ಲೇ ಇದೆಯಲ್ವಾ.
ಹ್ಮ್ ಹ್ಮ್
ಆ ಡಾಕ್ಯುಮೆಂಟ್ ಏನ್ ಹೇಳ್ತದೆ ಅಂತಂದ್ರೆ, ಫೇರ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ಅನ್ನ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಏನು ಕಮಿಟಿ ಇದೆ, ಸ್ಟೇಟ್ ಗೌರ್ಮೆಂಟ್ ನ ಕಮಿಟಿ, ನೀವು ಪ್ರೈಸಸ್ ಅನ್ನ ಜಾಸ್ತಿ ಮಾಡಬೇಕು ಅಂತ ಬಹಳ ಸ್ಪಷ್ಟವಾಗಿ ಹೇಳಿದೆ ಅಂತ ರಿಪೋರ್ಟ್ ಅಲ್ಲಿ ಇರ್ತಕ್ಕಂಥ.
ಹ್ಮ್ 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 ಹ್ಮ್
ನಾವು ಇದನ್ನ ಇನ್ಫ್ಯಾಕ್ಟ್ ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ಕೂಡ ಶೇರ್ ಮಾಡಿದೀವಿ.
ಹ್ಮ್ ಹ್ಮ್
ಕಳೆದ ಏಳು ತಿಂಗಳ ಹಿಂದೆ B M R C L ಮತ್ತೆ ಫೇರ್ ಫಿಕ್ಸೇಷನ್ ಕಮಿಟಿ ರೇಟ್ ಜಾಸ್ತಿ ಮಾಡ್ತಲ್ಲ, ಹಾಗೆ ಯಾಕೆ ಅದನ್ನ ನೀವು ಪಬ್ಲಿಕ್ ಮಾಡ್ಲಿಲ್ಲ?
ಏನಕ್ಕೆ ಮಾಡ್ತದೋ ಈಗ ಒಂದು ನಾನು ಇಲ್ಲಿ ಇಲ್ಲೊಂದು ಪ್ರಶ್ನೆ ಕೇಳಿಸ್ಕೊಳ್ಳಿ ಉತ್ಕರ್ಷ ಒಂದು ನಿಮಿಷ.
ಅಲ್ಲ, ಯಾಕೆ ಮಾಡಬಾರ್ದು ಸರ್?
ಈಗ ಸ್ಟೇಟ್ ಗೌರ್ಮೆಂಟ್ ಆ ಥರ ಪ್ರಪೋಸಲ್ ಯಾಕೆ ಕೊಟ್ಟಿದೆ ಅಂತ ನಿಮ್ಮ ಲಾಜಿಕ್ಕು. ಈಗ ಸ್ಟೇಟ್ ಗೌರ್ಮೆಂಟ್ಗೆ ಮೆಟ್ರೋ ದುಡ್ಡು ಕೊಡಲ್ಲ, ನಿಮ್ಮ ನಿಮ್ಮಲ್ವಾ, ಸೆಂಟ್ರಲ್ ಗೌರ್ಮೆಂಟು ಕೊಡಲ್ಲ ಅಂದಮೇಲೆ ಇವ್ರಿಗೆ ಪ್ರಯಾಣಿಕರಿಗೆ ದರ ಜಾಸ್ತಿ ಮಾಡಿ ಬರೋ ಲಾಭ ಹೇಗೆ, ಯಾವ ಥರ?
ವೆರಿ ಸಿಂಪಲ್. ಈಗ ಬೊಕ್ಕಸದಲ್ಲಿ ದುಡ್ಡಿಲ್ಲ. ಅಲ್ಲಲ್ಲ, ಇವ್ರಿಗೆ ಬೊಕ್ಕಸಕ್ಕೆ ದುಡ್ಡಿಲ್ವಲ್ಲ, ಯಾವ್ದೋ ಒಂದ್ ರೀತಿಯಲ್ಲಿ ದುಡ್ಡು ಮಾಡ್ಬೇಕಲ್ಲ.
ಹಾಂ ಹಾಂ
ಈಗ ಸಂಪೂರ್ಣ ಅಲ್ಲಲ್ಲ, ಮೆಟ್ರೋ ಇವ್ರಿಗೆ ಬೊಕ್ಕಸಕ್ಕೆ ದುಡ್ಡಿಲ್ಲ ಅಂತಂದ್ರೆ ಬೇರೆ ಎಲ್ಲ ದುಡ್ಡನ್ನು ಖಾಲಿ ಮಾಡಿ ಇಟ್ಕೊಂಡಿದಾರಲ್ವಾ?
ಹೆಂಗ್ ಹೆಂಗ್ ಇವ್ರಿಗೆ ಬರಲ್ಲ ಅಂದಮೇಲೆ ಹೆಂಗ್ರಿ ಮಾಡೋಕ್ಕಾಗತ್ತೆ? ಒಳ್ಳೆ ಕಥೆ ಆಯ್ತಲ್ಲ ಇದು. ಸ್ವಾಮಿ, ನೀವು ಬಿ ಎಂ ಆರ್ ಸಿ ಎಲ್ ಮಾಡ್ತೀರ, ನನಗೆ ನೀವು ಕೊಡ್ತಾನೆ ಇಲ್ಲ ಅಂತ ಹೇಳಿದ್ಮೇಲೆ ಪ್ರಯಾಣಿಕರ ದರ ಏರಿಕೆ ಮಾಡಿ ಜನವಿರೋಧಿ ಆಗೋದು ನಾನು.
ರಾಜ್ಯ ಸರ್ಕಾರ ಕೂಡ ಅದ್ರಲ್ಲಿ ಪಾತ್ರ ಇದೆ ಸರ್. ಈಗ ಇಲ್ಲ ಅಂತಂದ್ರೆ ಮತ್ತೆ
ದಿನೇಶ್ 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 ಈಗ ಇಲ್ಲಿ ಯಾರಿಗೋ ಒಬ್ರು ಲಾಭ ಇರ್ಬೇಕು ದಿನೇಶ್. ಇದು ಇದು ಯಾವ ಥರ ಇವ್ರು ಏನ ಇನ್ನೂರು ಕೋಟಿ ಕೇಳಿದಾರಲ್ಲ ಶಾಡೋ ಸಪೋರ್ಟ್ ಅಂತ ಹೇಳಿ, ಅದನ್ನು ಕೊಡೋಕ್ಕಾಗ್ದಿದ್ದಾಗ ಈ ಥರ ರೆಫರ್ ಮಾಡಿಬಿಟ್ಟಿದ್ದಾರೆ ಇವರು. ಅಲ್ಲಿ ಬೇಕಾದ್ರೆ ವಸೂಲಿ ಮಾಡ್ಕೊಬಿಡಿ, ನೀವು ಟಿಕೆಟ್ ಜಾಸ್ತಿ ಕೊಟ್ಬಿಟ್ಟು ನಾನು ಅದ ದುಡ್ಡು ಕೇಳ್ಬಿಡಿ ಅಂತ ಹೇಳಿರೋದಾ? ಇದು ಯಾವ ಥರ ಕಥೆ ಇದು ಅಂತ?
ಸರ್, ಇದು ಇವತ್ತು ಕಾಂಗ್ರೆಸ್ಸು ಬಿ ಜೆ ಪಿಯವ್ರು ಕಚ್ಚಾಡ್ತಾ ಇರೋದು ನೋಡಿದ್ರೆ ನಾನು ಸತ್ತಂಗೆ ಆಡ್ತೀನಿ, ನೀನು ಹತ್ತಂಗೆ ಆಡು ಅಂದಂಗಿದೆ.
ಹ್ಞೂ ಹಾಂ ಹ್ಞೂ ಓಕೆ ಹ್ಞೂ
ಈಗ ಇವರು ಸತ್ತಂಗೆ ಆಡ್ತಾವ್ರೆ, ಇವ್ರು ಹತ್ತಂಗೆ ಆಡ್ತಾವ್ರೆ.
ಹ್ಞೂ
ಬಟ್ ಆ್ಯಕ್ಚುಲಿ ಇಲ್ಲಿ ಪ್ರಾಬ್ಲಮನ್ನು ಅನಲೈಸ್ ಮಾಡಿ ಜನರಿಗೆ ತಿಳಿಸೋರಿಲ್ಲ.
ಓಕೆ
ಬೇಸಿಕಲಿ ಏನಾಗ್ತಾ ಇದೆ ಅಂದರೆ, ಇವತ್ತು ಮೆಟ್ರೋ ಯಾಕೆ ಇವರು ರೇಟ್ನ ಇನ್ಕ್ರೀಸ್ ಮಾಡಿದ್ದಾರೆ ಅನ್ನೋದಕ್ಕೆ ಕಾರಣಗಳು ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಒಂದು, ಕರ್ನಾಟಕ ಇವತ್ತೇನು ಬೆಂಗಳೂರಲ್ಲಿ ಮೆಟ್ರೋ ಓಡ್ತಾ ಇದೆ, ಅದು ಕಂಪ್ಲೀಟ್ಲಿ ಫೇರ್ ರೆವಿನ್ಯೂ ಮೇಲೆ ಓಡ್ತಾ ಇದೆ.
ಹ್ಞೂ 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 ಕರೆಕ್ಟ್.
ಈಗ ಬೇರೆ ಸ್ಟೇಟ್ಗಳಲ್ಲಿ ನಾನ್ ಫೇರ್ ರೆವಿನ್ಯೂ ಅಂತ ಇರುತ್ತೆ, ಅಡ್ವರ್ಟೈಸ್ಮೆಂಟ್ಸು, ಕೆಳಗಡೆ ಬಾಡಿಗೆ ಕೊಡೋದು, ಆ ಪಿಲ್ಲರ್ಗಳ ಮೇಲೆ ಅಡ್ವರ್ಟೈಸ್ಮೆಂಟ್ ಮಾಡೋದು, ಅದರಲ್ಲಿ ಕಂಪ್ಲೀಟ್ ಫೇಲ್ಯೂರ್ ಆಗಿದೆ ಬೆಂಗಳೂರು ಮೆಟ್ರೋ.
ಬೇರೆ ಬೇರೆ ಜಾಹೀರಾತುಗಳು ಅದು ಇದು ಬಾಡಿಗೆ ಕೊಟ್ಟಿರೋದು. Correct correct. ಹ್ಞೂ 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 ಓಕೆ ಹ್ಞೂ
ಅಂದರೆ ನಾವು ಡೆಲ್ಲಿ, ಬಾಂಬೆ, ಕೋಲ್ಕತ್ತಾ, ಯಾವುದೇ ಚೆನ್ನೈ ಸ್ಟೇಟ್ಗಳನ್ನ ತಗೊಂಡಾಗ, ಅಲ್ಲಿ ಸಿಟಿಗಳು ತಗೊಂಡಾಗ ಅಲ್ಲಿ ಮೆಟ್ರೋ ಟಿಕೆಟೇತರ ಆದಾಯದಲ್ಲಿ ಮುಂಚೂಣಿಲಿದ್ದಾವೆ.
ಹ್ಞೂ ಟಿಕೆಟೇತರ ಆದಾಯಗಳು. ಕರೆಕ್ಟ್.
ಇಲ್ಲಿ ಸರ್ಕಾರ ಅದಕ್ಕೆ ಸರಿಯಾದ ಒಬ್ಬ ಅಧಿಕಾರಿ ನೇಮಿಸಿ ಯಾಕೆ ಅಡ್ವರ್ಟೈಸ್ಮೆಂಟಲ್ಲಿ ನಮಗೆ ದುಡ್ಡು ಬರ್ತಾ ಇಲ್ಲ, ಟಿಕೆಟೇತರ ಆದಾಯ ಕಡಿಮೆ ಆಗಿದೆ, ಅದ್ರ ರೆವಿನ್ಯೂ ಇನ್ಕ್ರೀಸ್ ಮಾಡ್ಕೊಳ್ಳೋ ಅನ್ನೋದನ್ನ ಸಿದ್ದರಾಮಯ್ಯನವರು ಎಲ್ಲೋ ಫೇಲ್ಯೂರ್ ಆಗಿದ್ದಾರೆ ಅವರು ಎರಡೂವರೆ ವರ್ಷದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಹೇಳೋದಾದ್ರೆ, ಸೆಂಟ್ರಲ್ ಫಂಡ್ ಏನು ಈಕ್ವಲ್ ಹಾಕ್ಬೇಕು ಫಿಫ್ಟಿ ಫಿಫ್ಟಿ, ಅಲ್ಲಿ ಫಿಫ್ಟಿ ಫಿಫ್ಟಿ ಹಾಕಿಲ್ಲ.
ಹ್ಮ್ ಹ್ಮ್ ಹಾಕಿಲ್ಲ ಅವರು.
ಸುಮಾರು ಇಪ್ಪತ್ತೈದು ಸಾವಿರ ಕೋಟಿನ ತೊಂಬತ್ತೊಂದು ಕಿಲೋಮೀಟರ್ಗೆ ರಾಜ್ಯ ಸರ್ಕಾರ ಕೊಟ್ಟಿದೆ. ಕೇಂದ್ರ ಸರ್ಕಾರ ಕೇವಲ ಏಳು ಸಾವಿರದ ನಾನ್ನೂರ ಅರವತ್ತೆಂಟು ಕೋಟಿ ಮಾತ್ರ ಕೊಟ್ಟಿದೆ.
ಹ್ಮ್
ಅದು ಕೂಡ ಬರ್ಡನ್ನು ರಾಜ್ಯ ಸರ್ಕಾರದ ಮೇಲೆ ಬೀಳ್ತಾ ಇದೆ.
ಹ್ಮ್ ಹ್ಮ್
ಇನ್ನೊಂದೇನಂದ್ರೆ ಈ ಕಾಸ್ಟ್ ಎಕ್ಸ್ಕಲೇಷನ್ ಏನಿದೆ ಬೆಂಗಳೂರು ಸಿಟಿನಲ್ಲಿ, ಅಕ್ವೈಸೇಷನ್ ಆಫ್ ಲ್ಯಾಂಡ್, ಅದು ಕಾಸ್ಟು ಬೇರೆ ಎಲ್ಲಾ ಸಿಟಿಗಿಂತ ಐವತ್ತೆರಡು ಪರ್ಸೆಂಟು ಜಾಸ್ತಿ ಇದೆ.
ಹ್ಮ್ ಜಾಸ್ತಿ ಜಾಸ್ತಿ
ಅಂದ್ರೆ ಕಾಸ್ಟ್ ಎಕ್ಸ್ಕಲೇಷನ್ ಆಯ್ತಿದ ತಕ್ಷಣ ಪ್ರಾಜೆಕ್ಟ್ ಕಾಸ್ಟು ಜಾಸ್ತಿ ಆಗುತ್ತೆ, ಅದ್ರ ಬರ್ಡನ್ನು ಪಬ್ಲಿಕ್ ಮೇಲೆ ಬೀಳುತ್ತೆ.
ಜಾಸ್ತಿ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ಆದ್ರೆ ನಾವ್ ಹೇಳೋದು ಇವು ಅದ್ರ ಜೊತೆಗೆ ನಾವು ನಮ್ಮ ರಾಜ್ಯಕ್ಕೆ ಸಾಕಷ್ಟು ಅನ್ಯಾಯಗಳಾಗಿದೆ.
ಹ್ಮ್ ಹ್ಮ್
ಜೊತೆಗೆ ಇವ್ರು ಏನ್ ಹೇಳಿದ್ರು, ಫೇರ್ ಫಿಕ್ಸೇಷನ್ ಕಮಿಟಿ, ಆಮೇಲೆ ಶಾಡೋ ಕ್ಯಾಶ್ ಸಪೋರ್ಟ್ ಅಂತ.
ಹ್ಮ್ ಹ್ಮ್
ಹೌದು, ಶಾಡೋ ಕ್ಯಾಶ್ ಸಪೋರ್ಟ್ ರಾಜ್ಯ ಸರ್ಕಾರ ಯಾವಾಗ ಇವರು ನೆಗೆಟಿವ್ ಅಲ್ಲಿ ರೆವಿನ್ಯೂ ನೆಗೆಟಿವ್ ಅಲ್ಲಿ ಹೋಗುತ್ತೆ ಮೆಟ್ರೋದು, ಅವಾಗ ರಾಜ್ಯ ಸರ್ಕಾರ ಅದು ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಯಾಕಂದ್ರೆ ಎರಡ್ ಸಾವಿರದ ಹದಿನೇಳರಿಂದ ಯಾವ್ದು ಸ್ಟಾರ್ಟ್ ಆದಾಗಿಂದ ಏನಾಯ್ತು, ಅವಾಗ ರೆವಿನ್ಯೂನು ಇರ್ಲಿಲ್ಲ, ಲಾಸು ಇರ್ಲಿಲ್ಲ.
ಹ್ಮ್ ಹ್ಮ್
ಅವಾಗ
ಇದಕ್ಕೆ ಸ್ಟೇಟ್ ಗೌರ್ಮೆಂಟ್ ರೆಫರ್ ಮಾಡಿಬಿಡ್ತಾ, ನೀವು ಜಾಸ್ತಿ ಮಾಡ್ಕೊಂಬಿಡಿ, ದುಡ್ಡು ನೀವು ಜಾಸ್ತಿ ತೊಗೊಂಬಿಡಿ, ಇದು ಇವ್ರು ಲೆಟರ್ ಬರೆದು ಬಿಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಸ್ಟೇಟ್ ಗೌರ್ಮೆಂಟ್ ಅಂತ ಲೆಟರ್ ಹೋಗ್ಬಿಟ್ಟಿದೆ ಅಂತ ಹೇಳಿ, ಇದು ನಿಜಾನ? ಇಲ್ಲಿ ನನ್ನ ಹತ್ರ ದುಡ್ಡಿಲ್ಲ, ನನ್ನೇನು ಕೇಳಬೇಡಿ, ಅಲ್ಲಿ ನೀವು ನೀವು ಟಿಕೆಟ್ ಜಾಸ್ತಿ ಮಾಡ್ಕೊಂಡು ತಗೊಂಬಿಡಿ ಅಂತ ಹೇಳ್ಬಿಟ್ರ ಇವರು?
ಅದನ್ನ ಅದನ್ನ ಅಲ್ಲ ಅಲ್ಲ ಅದನ್ನ ಮೆಟ್ರೋ ಅದನ್ನ ಮೆಟ್ರೋ ಮೆಟ್ರೋ ಅವರು ಕನ್ಫರ್ಮ್ ಮಾಡಬೇಕು, ರಾಜ್ಯ ಸರ್ಕಾರ ಹಿಂಗ್ ಲೆಟರ್ ಬರ್ದಿದೆ, ನಾವು ಅದರಿಂದ ಇನ್ಕ್ರೀಸ್ ಮಾಡ್ಕೊಂಡಿದೀವಿ ಅಂತ.
ಇವ್ರು ಹೇಳ್ಬಿಟ್ಟ ತಕ್ಷಣ ಎಫ್ ಎಫ್ ಸಿ ಅವ್ರು ಕೇಳ್ಬಿಡ್ತಾರ ಅದನ್ನ, ನೀವು ಡಾಕ್ಯುಮೆಂಟ್ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂತಾರಲ್ಲ ಉತ್ಕರ್ಷಿಲ್ಲಿ.
ನಾವು ಹೇಳೋದು ಅದನ್ನ ಇವತ್ತು ಮೆಟ್ರೋ ಅಥಾರಿಟಿ ಏನಿದೆ ಅವರು ಡಿಸ್ಕ್ಲೋಸ್ ಮಾಡಬೇಕು, ಒಂದು ಪತ್ರಿಕಾ ಪ್ರಕಟಣೆ ಕೊಟ್ಬಿಟ್ಟು ಹೇಳ್ಬೇಕು, ಈ ತರ ಹೇಳಿದರೆ ನಮ್ಗೆ ಏನು ಶಾಡೋ ಕ್ಯಾಶ್ ಸಪೋರ್ಟ್ ಮಾಡೋದಕ್ಕೆ ನಮ್ಮ ಹತ್ರ ಹಣ ಇಲ್ಲ, ನೀವು ರೈಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಸಿದ್ದರಾಮಯ್ಯನವರು ನಮ್ಗೆ ಹಿಂಗೆ ಹೇಳಿದ್ದು. ಹ್ಮ್
ಈಗ ಇವತ್ತಿನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಅವ್ರಿಗೆ ಏಳ್ನೂರ ಎಪ್ಪತ್ನಾಲ್ಕು ಕೋಟಿ ಮೈನಸ್ ಅಲ್ಲಿ ಓಡ್ತಾ ಇದೆ ಮೆಟ್ರೋ ಬೆಂಗಳೂರ್ದು.
ಓಕೆ. ಹ್ಮ್ ಇಷ್ಟು ಬೆಲೆ ಜಾಸ್ತಿ ಮಾಡಿದ್ಮೇಲೂ, ಯಾಕಂದ್ರೆ ಬರೀ ಟಿಕೆಟ್ ಇಂದಾನೆ ಬರ್ಬೇಕಲ್ಲ ಆದಾಯ ಅವ್ರಿಗೆ.
ಅಂದ್ರೆ ಆ ಬೆಲೆ ಜಾಸ್ತಿ ಮಾಡಿದ್ರು. ನಾನು ಹೇಳ್ತಾ ಇರೋದು ಇವರು ಟಿಕೆಟ್ ಅನ್ನೋದಲ್ಲ ಈಗ.
ಪೂರ್ ಬಿಸ್ನೆಸ್ ಪ್ಲಾನ್ ಇದು ಹಂಗಾದ್ರೆ.
ಹೌದು, ಏನಂದ್ರೆ ಕಳಪೆ ಪ್ರದರ್ಶನ ಮೆಟ್ರೋ ನಡೀತಾ ಇರೋದೇ ಸಂಪೂರ್ಣ ಕಳಪೆ ಪ್ರದರ್ಶನ.
ಹ್ಮ್ ಅತ್ಯಂತ ಕಳಪೆ ಪ್ಲಾನು. ಹ್ಮ್ ಹ್ಮ್ ಇಷ್ಟೇ ಜಾಸ್ತಿ ದುಡ್ಡು, ತೊಂಬತ್ತೈದು ರೂಪಾಯಿ ಟಿಕೆಟ್ ದರ.
ನಾನು ಹೇಳ್ತಾ ಇರೋದು ಇದು ಯಾಕೆ ಅಂದ್ರೆ
ಪ್ರತಿ ಐವತ್ತು ಕಿಲೋಮೀಟರ್ಗೆ.
ಹಾ ಹಾ
ಇದರಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದಕ್ಕೆ ಒಂದು ತನಿಖೆನೂ ನಡೆಸ್ಬೇಕು, ಮತ್ತೆ ಯಾಕೆ ಅಡ್ವರ್ಟೈಸ್ಮೆಂಟ್ಗಳು ನಡೀತಾ ಇಲ್ಲ, ಮತ್ತೆ ಈ ಮತ್ತೆ ಇನ್ನೊಂದು ಏನಂದ್ರೆ ಕೇಂದ್ರ ಸರ್ಕಾರನೂ ಕೂಡ ಕೈ ಚೆಲ್ಲಿದೆ.
ಓಕೆ. ಹ್ಮ್ ಹ್ಮ್
ಯಾಕಂದ್ರೆ ರಾಜ್ಯ ಸರ್ಕಾರವನ್ನ ಅದನ್ನ ಇಕ್ಕಟ್ಟಿಗೆ ಸಿಲುಸ್ಬೇಕು ಅನ್ನೋದು ಕೇಂದ್ರ ಸರ್ಕಾರ ಮೊದ್ಲಿಂದ ಮಾಡ್ತಾ ಇರೋ ಹುನ್ನಾರ.
ಹ್ಮ್ ರೊಟ್ಟಿ ಜಾರ್ ತುಪ್ಪಕ್ಕೆ ಬಿದ್ದಂಗಿದ್ದು, ರೊಟ್ಟಿ ಜಾರ್ ತುಪ್ಪಕ್ಕೆ ಬಿದ್ದಂಗೆ.
ರಾಜ್ಯಕ್ಕೆ ಕೊಡ್ಬೇಕಾಗಿರೋ ದುಡ್ಡುಗಳನ್ನ ರಾಜ್ಯಕ್ಕೆ ಕೊಡ್ಬೇಕಾಗಿರೋ ದುಡ್ಡುಗಳನ್ನ ಯಾವುದನ್ನು ಇದುವರೆಗೆ ಸರಿಯಾದ ಟೈಮ್ಗೆ ಸರಿಯಾದ ಪ್ರಮಾಣಕ್ಕೆ ಕೊಟ್ಟಿಲ್ಲ.
ಹ್ಮ್ ಕೊಟ್ಟಿಲ್ಲ. ಓಕೆ.
ಅದಕ್ಕೆ ನಮ್ಮ ಬಜೆಟ್ಗಳು ಕೂಡ ನಮ್ಗೆ ಎಕ್ಸಾಂಪಲ್ ಆಗಿ ಬಿದ್ದಿದಾವೆ.
ಹ್ಮ್
ಇಷ್ಟೆಲ್ಲ ಆದ್ರೂ ಇವ್ರು ಕೊಡ್ತಾ ಇಲ್ಲ ಅನ್ನೋದು ನಮಗೆ ಕನ್ಫರ್ಮ್ ಆಗ್ತಾ ಇರೋದು ಏನಂದ್ರೆ ಕೇಂದ್ರ ಮತ್ತೆ ರಾಜ್ಯ ಇವೆರಡು ಕಿತ್ತಾಟದಲ್ಲಿ ಜನಸಾಮಾನ್ಯರ ಜೋಬಿಗೆ ದೊಡ್ಡ ಕತ್ರಿ ಹಾಕ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ ಸರ್.
ಹ್ಮ್ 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 ಕತ್ತರಿ. ಫೈನ್ ಫೈನ್ ಫೈನ್. ಅಖಾಡ.